ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ ಹಾಗೂ ಕುಟುಂಬ ಪಿಂಚಣಿದಾರರೇ, ನಿಮಗೆಲ್ಲರಿಗೂ ತುಂಬ ಲಾಭವಾಗುವಂಥ, ಆರ್ಥಿಕವಾಗಿ ಲಾಭವಾಗುವಂತಹ, ಸಂಬಳ ಹಾಗೂ ಪಿಂಚಣಿಯಲ್ಲಿ ಹೆಚ್ಚಳ ಆಗುವಂಥ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ತೆಗೆದುಕೊಂಡು ಈ ದಿನ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಇದು ಅನುದಾನಿತ ನೌಕರರಿರ್ಬೋದು, ಎಲ್ಲರಿಗೂ ಉಪಯುಕ್ತ ಆಗತ್ತೆ. ಹಣಕಾಸಿನ ತೊಂದರೆಯಿಂದ ಬರ್ತಾರಂಥ ಸಂಬಳದಿಂದ ಹಾಗೂ ಪಿಂಚಣಿಯಿಂದ ಇನ್ನೂ ಹೆಚ್ಚಿನ ಪಿಂಚಣಿಗಳನ್ನು ಸಿಗುವಂತಹ ಮಾಹಿತಿ ಹಾಗೂ ಸಂಬಳ ಸಿಗುವಂಥ ಮಾಹಿತಿ ಇಲ್ಲಿದೆ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7.5 ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರಿದ್ದಾರೆ. ಒಂದು 3 ಲಕ್ಷಕ್ಕೂ ಹೆಚ್ಚು ನಿಗಮ ಮಂಡಳಿ ಹಾಗೂ ಸ್ಥಳೀಯ ಸಂಸ್ಥೆ ನೌಕರರಿದ್ದಾರೆ. ಒಂದು 4.5 ಲಕ್ಷ ನಿವೃತ್ತ ಸರ್ಕಾರಿ ನೌಕರರಿರ್ಬೋದು. ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಇಲ್ಲಿ ಸಿಗುವಂತಹ ಸಂಬಳ ಹಾಗೂ ಪಿಂಚಣಿ ಕಡಿಮೆ ಇದೆ.
ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ನಿಗಮ ಮಂಡಳಿಗಳಲ್ಲಿ ಕೆಲಸ ಮಾಡ್ತಿರುವಂತಹ ನೌಕರರಿಗೆ ಒಂದು ವಿಶೇಷವಾದ ಸುದ್ದಿ ಅಂತಲೇ ಹೇಳ್ಬೋದು.
ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೂ ಸುಮಾರು 68% ಡಿಫರೆನ್ಸ್ ಇದೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟ ಹಾಗೆ ಮಾರ್ಗಸೂಚಿಗಳನ್ನು ನಿಗದಿಪಡಿಸಿರುವಂತ ಸರ್ಕಾರದ ಆದೇಶ
ಅದ್ರ ಜೊತೆಯಲ್ಲಿ ಬೆಲೆ ಏರಿಕೆ. ಎಲ್ಲ ಬೆಲೆಗಳು ಗಗನಕ್ಕೇರಿದೆ. ಈ ಬೆಲೆಗಳನ್ನ ಮ್ಯಾಚ್ ಮಾಡಬೇಕು ಅಂದ್ರೆ ನಮ್ಮ ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗಲೇಬೇಕು.
ಶಾಸನಬದ್ಧ ಸ್ವರೂಪ ಹೊಂದಿದೆ ಅಂತ ಹೇಳಿ Karnataka ಹೈಕೋರ್ಟ್ ಮಹತ್ವದ ತೀರ್ಪನ್ನ ನೀಡಿತ್ತು. ಈ ತೀರ್ಪಿನ ವಿಶ್ಲೇಷಣೆ ಈ ದಿನ ಮಾಡೋಣ.
ಕೇಂದ್ರ ಸರ್ಕಾರ ಈ ಹಿಂದೆ ಜನವರಿ ತಿಂಗಳ
ಇದರಿಂದ ಸರ್ಕಾರಿ ನೌಕರರಿಗೆ ಹಾಗೂ ಲಾಭಗಳು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ.
ತನ್ನ ನೌಕರರಿಗೆ ಎರಡು ಪರ್ಸೆಂಟ್ ಡಿಎಯನ್ನು ಹೆಚ್ಚಳ ಮಾಡಿ. ಇದು ಇತಿಹಾಸದಲ್ಲಿ ಅತಿ ಕಡಿಮೆ ಅಂತಾನೆ ಹೇಳ್ಬೋದು.
ಸರ್ಕಾರಿ ಸೇವೆಯಲ್ಲಿ ವರ್ಗಾವಣೆ ಅನ್ನೋದು ಒಂದು Routine work.
ಯಾವಾಗಲೂ ಟೂ ಪರ್ಸೆಂಟ್ ಡಿಎ ಕೊಟ್ಟಿರೋ ಉದಾಹರಣೆ ಇಲ್ಲ. Above 3% DA ಮೇಲೆ ಡಿಎ ಕೊಡ್ತಾ ಬರ್ತಾ ಇತ್ತು.
ಎಲ್ಲ ಡಿಪಾರ್ಟ್ಮೆಂಟ್ ವರ್ಗಾವಣೆ ಅನ್ನೋದು ಸಾಮಾನ್ಯವಾಗಿ ನಡೆಯುತ್ತೆ.
ಲಾಸ್ಟ್ ಟೈಮ್ ಮಾತ್ರ 2% ಕೊಟ್ಟಿತ್ತು.
ನೌಕರರ ವರ್ಗಾವಣೆ ಅಧಿಕಾರವನ್ನ
ಏಳನೇ ವೇತನ ಆಯೋಗ, ರಾಜ್ಯ ಸರ್ಕಾರದ ಏಳನೇ ವೇತನ ಆಯೋಗದ ಶಿಫಾರಸು.
ಯಾವ ನೌಕರರನ್ನ ವರ್ಗಾವಣೆ ಮಾಡಕ್ಕೆ ಯಾರಿಗೆ ಅಧಿಕಾರ ಕೊಟ್ಟಿದೆ ಅಂತ ಹೇಳಿ ಮೊದಲೇ ಸೂಚಿಸಲಾಗುತ್ತೆ.
ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ 1% ಡಿಎ ಕೊಟ್ಟರೆ, ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ಝೀರೋ ಪಾಯಿಂಟ್ 722% ಅನ್ನ ಕೊಡಬೇಕು ಅಂತ ರೆಕಮೆಂಡೇಶನ್ ಮಾಡಿತ್ತು.
ಯಾವ ನೌಕರರನ್ನ ನೇಮಕಾತಿ ಮಾಡುವಂತ ಅಧಿಕಾರ ಇರುತ್ತೋ, ನೇಮಕಾತಿ ಪ್ರಾಧಿಕಾರ, ಅಪಾಯಿಂಟಿಂಗ್ ಅಥಾರಿಟಿ ಅವರಿಗೆ ವರ್ಗಾವಣೆ ಮಾಡುವಂತ ಅಧಿಕಾರವನ್ನ ಕೊಟ್ಟಿರುತ್ತೆ.
ಅದೇ ಪ್ರಕಾರ ಕಳೆದ ಎರಡು ಡಿಎಗಳನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ.
ಇಂಥ ಅಪಾಯಿಂಟಿಂಗ್ ಅಥಾರಿಟಿ ಕಾನೂನಿನ ಅಡಿಯಲ್ಲಿ
ಲಾಸ್ಟ್ ಟೈಮು 3% ಆದಾಗ 2.5 ಕೊಟ್ಟಿತ್ತು.
ಕೊಟ್ಟಂತ ಅಧಿಕಾರವನ್ನ
ಈಗ 2% ಆದಾಗ 1.5% ಕೊಟ್ಟಿದೆ. ಅಂದ್ರೆ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರತ್ಯೇಕವಾದ ಬೆಲೆ ಇಲ್ಲ.
ಚಲಾಯಿಸಬೇಕಾಗತ್ತೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವರ್ಗಾವಣೆ ನಿಯಂತ್ರಿಸುವ ಸಲುವಾಗಿ ಬೇಕಾಬಿಟ್ಟಿಯಾಗಿ ಟ್ರಾನ್ಸ್ಫರ್ಗಳನ್ನ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಸರ್ಕಾರ ಕೆಲವೊಂದು ಮಾರ್ಗಸೂಚಿಗಳನ್ನ ಕೊಟ್ಟಿದೆ.
ಅಕ್ಕಿ ರೇಟು ಒಂದೇ ಇರುತ್ತೆ, ಬೇಳೆ ರೇಟು ಒಂದೇ ಇರುತ್ತೆ, ತರಕಾರಿ ರೇಟು ಒಂದೇ ಇರುತ್ತೆ. ಆದ್ರೂ ಕೂಡ ರಾಜ್ಯ ಸರ್ಕಾರ ಅರ್ಧ ಪರ್ಸೆಂಟ್ ಕಡಿಮೆ ಮಾಡಿ 1.5% ಡಿಎ ಕೊಟ್ಟಿತ್ತು.
ಅದರಲ್ಲಿ ಕೆಲವೊಂದು ನಿರ್ದೇಶನಗಳು, ಕೆಲವೊಂದು ನಿರ್ದೇಶನ ಅಲ್ಲ.
ಈಗಿನ ಪರಿಸ್ಥಿತಿ ಈಗ ಬೇರೆ ಆಗಿದೆ.
ಬದಲಿಗೆ ಕಡ್ಡಾಯವಾಗಿ ಪಾಲಿಸಲೇಬೇಕಾದ ಕಾನೂನು ಆಗತ್ತೆ.
ಹಲವಾರು ಯುದ್ಧಗಳು, ಉದಾಹರಣೆಗೆ ನಮ್ಮ ಆಪರೇಷನ್ ಸಿಂಧೂರ ಇರ್ಬೋದು, ಇರಾನ್ ಇರಾಕ್ ಯುದ್ಧಗಳು ಇರ್ಬೋದು,
ಇದಕ್ಕೆ ಶಾಸನಾತ್ಮಕ ಬಲ ಹೊಂದಿದೆ ಅಂತ ಹೇಳಿ Karnataka High Court ಮಹತ್ವದ ತೀರ್ಪನ್ನ ನೀಡಿದೆ.
ಇರಾನ್ ಹಾಗೂ ಇಸ್ರೇಲ್ ಯುದ್ಧ ಇರ್ಬೋದು, ಅಮೆರಿಕ
ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಎಂ ನಾಗಪ್ರಸನ್ನರವರಿದ್ದ ಏಕಸದಸ್ಯ ಪೀಠವು ದಿನಾಂಕ 20-2-2025ರಂದು ಮಲ್ಲಿಕಾರ್ಜುನ್ ಗೌಡ GN ವಿರುದ್ಧ
ಇರಾನ್ ಯುದ್ಧ ಇರ್ಬೋದು. ಈ ಯುದ್ಧದಿಂದಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಎಲ್ಲ ಬೆಲೆಗಳು ಜಾಸ್ತಿ ಆಗಿದೆ. ಇದರಿಂದಾಗಿ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರ ಮೇಲೆ ಕೂಡ ಇದರ ಪರಿಣಾಮ ಬೀರ್ತಾ ಇದೆ.
ಆಡಳಿತ ವ್ಯವಸ್ಥಾಪಕರು ಕೆಪಿಟಿಸಿಎಲ್ ಪ್ರಕರಣದಲ್ಲಿ ಈ ಮಹತ್ವದ ತೀರ್ಪನ್ನ ನೀಡಿದ್ದಾರೆ.
ಬೆಲೆಗಳ ಏರಿಕೆ ಜಾಸ್ತಿ ಆಗ್ತಾ ಇದೆ. ಇದರಿಂದಾಗಿ ರಾಜ್ಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಈಗಿನ ಬೆಲೆ ಏರಿಕೆಯಿಂದ ನಮಗೆ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಳ್ತಾರೆ.
ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 162 ಅಡಿಯಲ್ಲಿ ನೀಡಲಾದ ರಾಜ್ಯದ ಕಾರ್ಯನಿರ್ವಹಣಾ ಅಧಿಕಾರವನ್ನ ಚಲಾಯಿಸಿ ಏನು ಮಾರ್ಗಸೂಚಿಗಳನ್ನ ರೆಡಿ ಮಾಡಿರ್ತಾರೆ, ಇದಕ್ಕೆ ಶಾಸನಬದ್ಧ ಬಲ ಹೊಂದಿದೆ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ನ್ಯಾಯಪೀಠ ಅಭಿಪ್ರಾಯಪಟ್ಟಿದೆ.
ಅದ್ರ ಜೊತೆಯಲ್ಲಿ ಕರೋನಾ ಕಾಲದಲ್ಲಿ ಏನು ಸರ್ಕಾರಿ ನೌಕರರು ಸ್ಯಾಕ್ರಿಫೈಸ್ ಮಾಡಿದರು 18% DA, ಆ DA ಕೂಡ ಕೊಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು.
ಪ್ರಸ್ತುತ ರಾಜ್ಯದಲ್ಲಿ ಇರುವಂತಹ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲವೊಂದು ಡಿಪಾರ್ಟ್ಮೆಂಟ್ಗಳು ತನ್ನದೇ ಆದ ವರ್ಗಾವಣೆ ಮಾರ್ಗಸೂಚಿಯನ್ನು ಹೊಂದಿದೆ.
ಆದರೂ ಇದುವರೆಗೂ ಯಾವುದೇ ಇದಾಗಿರಲಿಲ್ಲ, ಯಾವುದೇ ಅಧಿಕೃತ ಆದೇಶ ಆಗಿರಲಿಲ್ಲ. ಈಗೊಂದು ಆಶಾಭಾವನೆ ಬರ್ತಾ ಇದೆ.
ಅದರಲ್ಲಿ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಸೇರಿದಂತೆ ಕೆಲವೊಂದು ಇಲಾಖೆಗಳು ಇದೆ.
ಬಲ್ಲ ಮೂಲಗಳ ಪ್ರಕಾರ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರಿಗೆ ಕೇಂದ್ರ ಸರ್ಕಾರ ಕಳೆದ ಬಾರಿ 1% ಕಡಿಮೆ ಮಾಡಿತ್ತಲ್ಲ, 2% ಕಡಿಮೆ ಮಾಡಿತ್ತಲ್ಲ, ಅದನ್ನು ಸೇರಿಸಿ ಈ ಬಾರಿ 4% DA announce ಮಾಡುತ್ತೆ ಅಂತ ಮಾಹಿತಿಗಳು ಬಂದಿದೆ.
ಆದರೆ ಬಹುತೇಕ ಇಲಾಖೆಗಳಿಗೆ ಸಂಬಂಧಿಸಿದಂತೆ ನೌಕರರ ವರ್ಗಾವಣೆ ಕುರಿತು ಪ್ರತ್ಯೇಕ ಕಾಯ್ದೆ ಅಥವಾ ನಿಯಮಗಳನ್ನು ರಚನೆ ಆಗಿಲ್ಲ. ಏನು ಪ್ರತ್ಯೇಕ ಕಾಯ್ದೆ ಅಥವಾ ನಿಯಮಗಳು ರಚನೆ ಮಾಡಿಕೊಳ್ಳದೇ ಇರುವಂತಹ ಡಿಪಾರ್ಟ್ಮೆಂಟ್ಗಳೇನಿದೆ, ಆ ಡಿಪಾರ್ಟ್ಮೆಂಟ್ಗಳ ನೌಕರರ ವರ್ಗಾವಣೆಗೆ ಸಂಬಂಧಿಸಿದಂತೆ ಸರ್ಕಾರ ಹೊರಡಿಸಿರುವಂತಹ ಆದೇಶ
ಜುಲೈನಿಂದ ಡಿಸೆಂಬರ್ವರೆಗಿನ ಅವಧಿ ಅಂದರೆ ಹೆಚ್ಚು ಕಡಿಮೆ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಅವಧಿಯಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ 4% DA ಹೆಚ್ಚಳ ಖಚಿತ ಅಂತ ಮಾಹಿತಿಗಳು ಬರ್ತಾ ಇದೆ.
ಮಾರ್ಗಸೂಚಿಯನ್ನ ವರ್ಗಾವಣೆ ಸಮಯದಲ್ಲಿ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ಹೇಳಿ high court ತಿಳಿಸಿದೆ.
ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಈ breaking news ನಿಂದಾಗಿ ಅವರ ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗತ್ತೆ.
ಸರ್ಕಾರಿ ನೌಕರರ ವರ್ಗಾವಣೆಗೆ ಸಂಬಂಧಿಸಿದಂತೆ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ ಶಿಫಾರಸಿನ ಪ್ರಕಾರ 2001ರ ಆದೇಶ ಸಂಖ್ಯೆ BPR
ಕೇಂದ್ರ ಸರ್ಕಾರ ಮಾಡಿರೋ ಥರನೇ ರಾಜ್ಯ ಸರ್ಕಾರ ಕೂಡ ಕೇಂದ್ರ ಸರ್ಕಾರ ನೀಡಿದಂಥ 4% DAಗೆ 4%ಅನ್ನೇ ಕೊಡುವಂಥ ಸಾಧ್ಯತೆ ಇದೆ ಈಗಿನ ಬೆಲೆ ಏರಿಕೆ ಇಂದಾಗಿ.
4 STR 2001ರ ಅಡಿಯಲ್ಲಿ ಹೊರಡಿಸಿರುವಂತಹ ಮಾರ್ಗಸೂಚಿಗಳು ದಿನಾಂಕ 22-11 2001ರಿಂದ ಜಾರಿ ಬಂದಿದೆ.
ಅದಲ್ಲದೆ ಏಳನೇ ವೇತನ ಆಯೋಗದ ಶಿಫಾರಸಿನಂತೆ 1%ಗೆ 0.722% ಅಂತ ಹೇಳಿದ್ರು ಏಳು ನಾಲ್ಕಲೆ 32 ಅಂದರೆ ಹೆಚ್ಚು ಕಡಿಮೆ ನಮಗೆ 3.25% DA ಸಿಗತ್ತೆ.
ಈ ಎಲ್ಲ ಮಾರ್ಗಸೂಚಿಗಳು ಶಾಸನಬದ್ಧ ಬಲವನ್ನು ಹೊಂದಿದೆ ಎಂಬ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ಚಂದ್ರು HN ವಿರುದ್ಧ ಕರ್ನಾಟಕ ರಾಜ್ಯ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ನ ಪೂರ್ಣ ಪೀಠ ಫುಲ್ ಬೆಂಚು ಪರಿಗಣನೆಗೆ ಬಂದಿದೆ.
3.25% DA ಅಂದರೆ ಈಗಿನ ಬೇಸಿಗೆಗೆ 3.35% DA ಅಂದರೆ ಎನಫ್.
Indian Constitution Article 309 and 162 ವಿಧಿಯ ನಿಬಂಧನೆಗಳನ್ನು ಕರ್ನಾಟಕ ರಾಜ್ಯ ನಾಗರಿಕ ಸೇವೆ ಕಾಯ್ದೆ 1978ರ ಅಡಿಯಲ್ಲಿ ಕಾಯ್ದೆಯ ನಿಬಂಧನೆಗಳಿಗೆ ಅನುಷ್ಠಾನಗೊಳಿಸುವ ಹಾಗೂ ಏನು ನಿಯಮಗಳನ್ನು ರೂಪಿಸುತ್ತೆ.
ಈಗಿನ ಬೆಲೆ ಏರಿಕೆಯನ್ನು ಮ್ಯಾಚ್ ಮಾಡೋಕ್ಕೆ ಅವಕಾಶಗಳು ಇದೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದ ತಕ್ಷಣ ಕೇಂದ್ರ ಸರ್ಕಾರ ಏನಾದ್ರು 4% DA announce ಮಾಡಿದ್ರೆ ನಮಗೆ 4% DAನೇ ಸಿಗ್ಬೋದು ಅಥವಾ 3.25% ಅಥವಾ 3% ಅಂತೂ ಕನ್ಫರ್ಮ್ ಆಗಿ ಸಿಗತ್ತೆ.
ಆ ರೂಪಿಸುವಂಥ ನಿಯಮಗಳು ವರ್ಗಾವಣೆ ಪ್ರಕ್ರಿಯೆ ನಿಯಂತ್ರಿಸಬಹುದು ಹಾಗೂ ಸದರಿ ಮಾರ್ಗಸೂಚಿಗಳು ಕಾನೂನಿನ ಬಲವನ್ನು ಹೊಂದಿದೆ ಅಂತ ಹೇಳಿ
3% ಸಿಕ್ಕಿದ್ರೆ ತಿಂಗಳಿಗೆ ಹೆಚ್ಚು ಕಡಿಮೆ ನಮಗೆ 1.5, 2,000, ಕೆಲವರಿಗೆ 3,000, 4,000ದವರೆಗೂ DA ಹೆಚ್ಚಳ ಆಗೋ ಚಾನ್ಸಸ್ ಇರುತ್ತೆ. ಇದು ಖಚಿತ ಮಾಹಿತಿಗಳಿಂದ, ಬಲ್ಲ ಮೂಲಗಳಿಂದ ತಿಳ್ಕೊಂಡಿರುವಂಥ ಮಾಹಿತಿ.
ಪೂರ್ಣ ಕಾಲದ ಪೀಠ ಅಭಿಪ್ರಾಯಪಟ್ಟಿದೆ. ಅಲ್ಲಾ ಸಾಹೇಬ್ ವಿರುದ್ಧ Karnataka ರಾಜ್ಯ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ನ ಪೂರ್ಣ ಪೀಠವು HN Chandru ವಿರುದ್ಧ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಗಂಗಾಧರಯ್ಯ ಕರ್ನಾಟಕ ರಾಜ್ಯ ಸರ್ಕಾರ ಎರಡೂ ಪ್ರಕರಣಗಳಲ್ಲಿ
ಕೇಂದ್ರ ಸರ್ಕಾರ ಎಷ್ಟು DA announce ಮಾಡುತ್ತೆ ಅನ್ನೋದ್ರ ಮೇಲೆ ರಾಜ್ಯ ಸರ್ಕಾರಕ್ಕೆ ಕೂಡ ತನ್ನ ನೌಕರರಿಗೆ, ಪಿಂಚಣಿದಾರರಿಗೂ DA announce ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇದರಿಂದಾಗಿ ಬೆಲೆ ಏರಿಕೆಯಿಂದ ಬಳಲುತ್ತಿದ್ದಂಥ ನೌಕರರಿಗೆ ಲಾಭ ಆಗತ್ತೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಹಾಗೂ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೂ ಕೂಡ ರಾಜ್ಯ ಸರ್ಕಾರ corona ಕಾಲದಲ್ಲಿ ಏನು ಪೆಂಡಿಂಗ್ ಇದ್ದಂಥ 18% DAಯನ್ನು ತಕ್ಷಣ ಮಂಜೂರು ಮಾಡಬೇಕು.
ಸರ್ಕಾರಿ ನೌಕರರ ವರ್ಗಾವಣೆ ಕುರಿತು ಸರ್ಕಾರಿ ಆದೇಶ ಸಂಖ್ಯೆ DPAR 22 SRT 2013 ದಿನಾಂಕ 7-6-2013ರ ಮಾರ್ಗಸೂಚಿಗಳು, ಡೈರೆಕ್ಷನ್ಗಳು ಶಾಸನಬದ್ಧ ಸ್ವರೂಪ ಹೊಂದಿದೆ ಅಂತ ಹೇಳಿ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ತಿಳಿಸಿದೆ.
ಇದು ನಾವು ಸ್ಯಾಕ್ರಿಫೈಸ್ ಮಾಡಿರೋಂಥದ್ದು. ದೇಶದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳಿ ದೇಶದ ಆರ್ಥಿಕ ಪರಿಸ್ಥಿತಿಗೋಸ್ಕರ ನಮ್ಮ ಕೊಡುಗೆ ಇರಬೇಕು, ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಕೊಡುಗೆ ಇರಬೇಕು ಅನ್ನೋ ಉದ್ದೇಶಕ್ಕಾಗಿ ಸ್ಯಾಕ್ರಿಫೈಸನ್ನು ಮಾಡಿದ್ದು.
ಹುದ್ದೆಗಳನ್ನು ಅವಧಿ ಒದಗಿಸಲು ಹಾಗೂ ಹೆಚ್ಚು ಪಾರದರ್ಶಕತೆ ಹಾಗೂ ಹೊಣೆಗಾರಿಕೆಯನ್ನು ತರುವ ಉದ್ದೇಶಕ್ಕಾಗಿ 2001ರ ವರ್ಗಾವಣೆ ಮಾರ್ಗಸೂಚಿಯನ್ನು ಪರಿಷ್ಕರಿಸಿ ದಿನಾಂಕ 7-6-2013ರ ಸರ್ಕಾರಿ ಆದೇಶವನ್ನು ಹೊರಡಿಸಲಾಯಿತು.
ಈಗ ದೇಶದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ. ಪ್ರಪಂಚದಲ್ಲೇ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಭಾರತ ಬೆಳೆದಿದೆ. ಹಾಗಾಗಿ ಈಗ 18% DAಯನ್ನು ಕೊಟ್ಟರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಒಂದೇ ಬಾರಿಗೆ 18% DA ಕೊಡೋಕ್ಕಾಗದಿದ್ರೂ ಚಿಂತೆ ಇಲ್ಲ.
ಸದರಿ ಆದೇಶದಲ್ಲಿ ನೀಡಲಾದ ವರ್ಗಾವಣೆ ಪರಿಭಾಷೆ ಯಂತೆ
3 ಅಥವಾ 4 ಕಂತುಗಳಲ್ಲಿ ನೌಕರರಿಗೆ ಬಾಕಿ ಇರುವಂಥ ಪಿಂಚಣಿಗಳನ್ನು, ಪಿಂಚಣಿ DA 18% DAಯನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು.
ದಿನಾಂಕ 7-6-2013ರ ಸರ್ಕಾರಿ ಆದೇಶವನ್ನು ಪರಿಷ್ಕರಿಸಿ ದಿನಾಂಕ 25-6-2004ರಂದು ಹೊಸ ಮಾರ್ಗಸೂಚಿಯನ್ನು ಹೊರಡಿಸಿತ್ತು.
ಅದರ ಜೊತೆಯಲ್ಲಿ ಅದರ ಅರಿಯರ್ಸನ್ನು ಕೂಡ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಕೇಂದ್ರ ಸರ್ಕಾರಿ ನೌಕರರಿಗೆ ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಮಾಡಬೇಕು ಅಂತ ಕೇಳ್ಕೊಂತ, ಖಚಿತವಾಗಿ ಈ ಬಾರಿ
ಸದರಿ ಆದೇಶವನ್ನು ದಿನಾಂಕ 12-5-2025ರಂದು ಪುನಃ ಪರಿಷ್ಕರಿಸಿ ಹೊಸ ಆದೇಶವನ್ನು
ಸರ್ಕಾರಿ ನೌಕರರಿಗೆ 3% DA ಅಂತೂ ಖಂಡಿತವಾಗಿ ಸಿಗತ್ತೆ ಅನ್ನೋ ಆಶಾಭಾವನೆ ಇದೆ.
CA ಸುಇ 14 ಸೆ ನೌ ವ 2025 ದಿನಾಂಕ 12-5-2025ನ್ನು ಹೊರಡಿಸಿದ್ದು, ಪ್ರಸ್ತುತ ವರ್ಗಾವಣೆ ಮಾರ್ಗಸೂಚಿಗಳು 2025ರ ಅನ್ವಯ ವರ್ಗಾವಣೆ ಪ್ರಕ್ರಿಯೆ ನಡೆಸಲಾಗತ್ತೆ.
ಸರ್ಕಾರದಲ್ಲೂ ಕೂಡ ಇದೇ ಮನವಿಯನ್ನು ಮಾಡ್ಕೊಳ್ತೀವಿ. ದಯವಿಟ್ಟು ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ 4% DAಯನ್ನು ಅನೌನ್ಸ್ ಮಾಡಿ ಅಂತ ಕೇಳ್ಕೊಂತ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು.
ಪರಿಷ್ಕೃತ ಆದೇಶದ ಮುಖ್ಯಾಂಶ ಏನು ಅಂದರೆ, ಈ ಪರಿಷ್ಕೃತ ಆದೇಶದಲ್ಲಿ ಏನು ಹೇಳಿದೆ, ಒಬ್ಬ ಸರ್ಕಾರಿ ನೌಕರ ಒಂದು ಸ್ಥಳದಲ್ಲಿ ಎಷ್ಟು ವರ್ಷಗಳ ಕೆಲಸ ಮಾಡ್ಬೋದು, ಅವನಿಗೆ ಎಷ್ಟು ವರ್ಷ ಕೆಲಸ ಮಾಡೋಕ್ಕೆ ಅಧಿಕಾರ ಇದೆ ಅಂತ ನೋಡೋದಾದರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಎ ಗುಂಪು ಹುದ್ದೆಗಳಿಗೆ 2 ವರ್ಷ ಕಡ್ಡಾಯ, ಎಲ್ಲ ಬಿ ಗುಂಪುಗಳಿಗೆ 2 ವರ್ಷ ಕಡ್ಡಾಯ, ಎಲ್ಲ ಸಿ ಹುದ್ದೆಗಳಿಗೆ 4 ವರ್ಷ ಒಂದು ಕಡೆ ಡ್ಯೂಟಿ ಮಾಡೋಕ್ಕೆ ಅವಕಾಶಗಳಿದೆ, ಎಲ್ಲ ಡಿ ಹುದ್ದೆಗಳಿಗೆ 7 ವರ್ಷಗಳು ಕೆಲಸ ಮಾಡೋಕ್ಕೆ ಅವಕಾಶ ಇದೆ. ವರ್ಗಾವಣೆ ಪ್ರಕ್ರಿಯೆಯನ್ನು ಸಮಕ್ಷಮ ಪ್ರಾಧಿಕಾರವು ಅಂದರೆ ಅಪಾಯಿಂಟಿಂಗ್ ಅಥಾರಿಟಿ ಪಾರದರ್ಶಕವಾಗಿ ಮಾಡಬೇಕು. ಯಾವುದೇ ಒತ್ತಡಗಳು, ರಾಜಕೀಯ ಒತ್ತಡ ಇರ್ಬೋದು, ಪ್ರಭಾವಗಳಿರ್ಬೋದು, ಯಾವುದಕ್ಕೂ ಆಸೆ ಆಮಿಷಗಳಿಗೆ ಒಳಗಾಗದನೆ ಫೇರ್ ಆಗಿ ಮಾಡಬೇಕು, ಪಾರದರ್ಶಕವಾಗಿ ಮಾಡಬೇಕು ಅಂತ ಹೇಳಿದೆ. ಆಯಾ ಸಂಸ್ಥೆಯ ವೃಂದದಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಬಲದ ಶೇಕಡ 6ರನ್ನು ಮೀರದಂತೆ ದಿನಾಂಕ 15/5/2025ರಿಂದ 14/6/2025ರ ನಡುವೆ ಗುಂಪು ಎ, ಗುಂಪು ಬಿ ಅಧಿಕಾರಿಗಳಿಗೆ ಸಂಬಂಧಿಸಿದಂತೆ ಸಚಿವರಿಗೆ, ಗುಂಪು ಸಿ ಹಾಗೂ ಡಿ ವೃಂದದವರಿಗೆ ಸಂಬಂಧಿಸಿದಂತೆ ಆಯಾ ನೇಮಕಾತಿ ಪ್ರಾಧಿಕಾರದ ವರ್ಗಾವಣೆ ಮಾಡೋಕ್ಕೆ ಅವಕಾಶ ಇದೆ. ಯಾವುದೇ ಸ್ಥಳಕ್ಕೆ ನಿಯೋಜನೆಗಾಗಿ ಕಾಯ್ದೆ ಕಡ್ಡಾಯವಾಗಿ ಸ್ಥಳ ನಿಯೋಜನೆ ಮಾಡತಕ್ಕದ್ದು, ಅಂದರೆ ವೇಟಿಂಗ್ ಲಿಸ್ಟಲ್ಲಿ ಇಡಂಗಿಲ್ಲ, ತಕ್ಷಣ ಮಾಡಬೇಕು ಅಂತ. ಅದರಲ್ಲಿ ಕೆಲವೊಂದು ಕಂಡೀಷನ್ಗಳನ್ನು ಹಾಕಿದೆ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ಸಂಬಂಧಪಟ್ಟ ನೌಕರರು ಅವರ ಕೋರಿದ ಸ್ಥಳವನ್ನು ನಿಯೋಜಿಸಬಾರ್ದು. ಯಾರಾದರೂ ಸರ್ಕಾರಿ ನೌಕರರ ಮೇಲೆ ಡಿ ನಡೀತಾ ಇದ್ದರೆ ಅವ್ರು ಏನು ಕೋರಿಕೆ ಮಾಡ್ತಾರೋ ಆ ಕೋರಿಕೆ ಮಾಡಿಕೊಂಡ ಸ್ಥಳಕ್ಕೆ ನಿಯೋಜನೆ ಮಾಡಬಾರ್ದು ಅಂತ ಹೇಳಿ ತಿಳಿಸಿದೆ. ಹಾಗೂ ಒಂದು ಸ್ಥಳದಲ್ಲಿ ಕನಿಷ್ಠ ಅವಧಿಯನ್ನು ವಿಸ್ತರಿಸಬಹುದು ಅಥವಾ ಕಡಿತಗೊಳಿಸೋಕ್ಕೆ ಅವಕಾಶವನ್ನು ನೇಮಕಾತಿ ಪ್ರಾಧಿಕಾರದಲ್ಲಿ ಅವಕಾಶವನ್ನು ಕೊಟ್ಟಿದೆ. ಒಂದು ಸ್ಥಳದಲ್ಲಿ ಕನಿಷ್ಠ ಅವಧಿಯನ್ನು ಪೂರ್ಣಗೊಳಿಸಿ ವರ್ಗಾವಣೆಗೆ ಅರ್ಹನೆನಿಸಿದಂಥ ಸರ್ಕಾರಿ ನೌಕರನಿಗೆ ನಿವೃತ್ತಿಯಾಗಲು 2 ವರ್ಷಕ್ಕಿಂತ ಕಡಿಮೆ ಇದ್ದರೆ ಅವರನ್ನು ವರ್ಗಾವಣೆ ಮಾಡುವಂತಿಲ್ಲ. ಒಬ್ಬ ಸರ್ಕಾರಿ ನೌಕರ ವಿಶೇಷ ತಾಂತ್ರಿಕ ವಿದ್ಯಾರ್ಹತೆ ಅಥವಾ ಅನುಭವವನ್ನು ಹೊಂದಿದರೆ ಅಂತಹ ನಿರ್ದಿಷ್ಟವಾದ ಹುದ್ದೆಗೆ ತಕ್ಷಣ ನೇಮಿಸಲು ಸೂಕ್ತವಾದ ಯಾವುದು ನೌಕರ ಸಿಕ್ಕಿಲ್ಲ ಅಂದರೆ ಅವರನ್ನು ಮುಂದುವರ್ಸೋಕ್ಕೆ ಅವಕಾಶವನ್ನು ನೀಡಲಾಗಿದೆ. ಪತಿ ಪತ್ನಿ ಪ್ರಕರಣಗಳಲ್ಲಿ ಸರ್ಕಾರಿ ನೌಕರರಿಗೆ ಇಬ್ಬರು ವರ್ಗಾವಣೆಗೊಂಡಲ್ಲಿ ಆಗ ಹಾಲಿ ಇರುವ ಸ್ಥಳದಲ್ಲಿ ಕನಿಷ್ಠ ಸೇವಾವಧಿಯನ್ನು ಪೂರೈಸದಿದ್ದರೂ ಕೂಡ ಖಾಲಿ ಹುದ್ದೆ ಲಭ್ಯತೆ ಆಧಾರದಲ್ಲಿ ಹತ್ತಿರದ ಸ್ಥಳಕ್ಕೆ ವರ್ಗಾವಣೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಸ್ನೇಹಿತರೆ, ಯಾವುದೇ ಸರ್ಕಾರಿ ನೌಕರರ ವರ್ಗಾವಣೆ ಕನಿಷ್ಠ ಅವಧಿಯನ್ನು ಪ್ರಿಮೆಚೂರ್ ಟ್ರಾನ್ಸ್ಫರ್ ಮಾಡೋದು ತಪ್ಪು ಅಂತ ಹೇಳಿ Karnataka High Court ತಿಳಿಸಿದೆ. ಯಾರಿಗಾದರೂ ಪ್ರಿಮೆಚೂರ್ ಟ್ರಾನ್ಸ್ಫರ್ಗಳು ಆಗಿದ್ದರೆ ಅವರು ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಹಾಗೂ ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಪರಿಹಾರವನ್ನು ಪಡ್ಕೊಬೋದು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಆದಷ್ಟು ನಿಮ್ಮ ಫೇಸ್ಬುಕ್ ಗ್ರೂಪ್ ಇರ್ಬೋದು, ವಾಟ್ಸಪ್ ಗ್ರೂಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಗ್ರೂಪ್.